Hello friends, welcome to our channel. ನೋಡ್ರಿ, ನಾನು ಬಸ್ಸಲ್ಲಿ ಕೂತ್ಕೊಂಡು ಯಾವ ಊರಿಗೆ ಹೊರಟೀನಿ ಅಂದ್ರೆ ನಮ್ಮೂರಿಗೆ ಹೊರಟೀನಿ ನೋಡ್ರಿ. ನಮ್ಮೂರು ಅಂದ್ರೆ ನನ್ನ ಗಂಡನ ಮನೆ ನೋಡ್ರಿ. ನಾವಿರೋದು ಮುಂಡ್ರಿಗೆಯಲ್ಲಿ. ಹಾಗಾಗಿ ನಾನು ಈಗ ವೆಂಕಟಾಪುರ್ಗೆ ಹೊರಟೀನಿ. ವೆಂಕಟಾಪುರ ಹೋಗುವಾಗ ಮಧ್ಯದಲ್ಲಿ ಒಂದು ಹಳ್ಳಿಯಲ್ಲಿ ಈ ದೇವಸ್ಥಾನ ಕಂಡು ಬಂತು ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ, ಎಷ್ಟು ಚಂದ ಗೊಂಬೆಗಳನ್ನು ಬಣ್ಣ ಬಣ್ಣದ ಮೂರ್ತಿಗಳನ್ನು ಮಾಡಿ ಎಷ್ಟು ಚಂದ ಮಾಡ್ಯಾರಂದ್ರೆ ಆ ಗುಡಿ ನನಗೆ ಭಾಳ ಖುಷಿ ಆಯ್ತು ನೋಡಿ, ಅಷ್ಟು ಚಂದ ಇತ್ತು ನೋಡ್ರಿ ಅದು. ಈಗ ನೋಡ್ರಿ, ನಾವು ಊರಿಗೆ ಬಂದ್ವಿ, ವೆಂಕಟಾಪುರಿಗೆ ಬಂದ್ವಿ. ಇದು ಒಂದು ಹಳ್ಳಿ. ಹೋಗ್ತಾ ಹೋಗ್ತಾ ನಮ್ಮ ಮನೆಯ ಮುಖ್ಯ ದ್ವಾರ ಬಾಗಿಲು ಅಂದ್ರೆ ಗೇಟ್ ಬಂತು ನೋಡ್ರಿ. ಈಗ ಈಗ ಒಳಗಡೆ ಈರುಳ್ಳಿನ ಒಣಗಾಕ್ಯಾರ. ಹೊಲ ಅಂದ್ರೆ ರೈತರ ಮನೆ ಅಲ್ರಿ, ಹಂಗಾಗಿ. ಈಗ ನೋಡ್ರಿ, ಬ್ಯಾಡಗಿ ಮೆಣಸಿನ್ಕಾಯಿನ ಒಣಗಾಕಿದ್ದಾರೆ ನೋಡ್ರಿ. ಅಂದ್ರೆ ಹರಿದು ಒಣಗಿಸಿ ಮಾರಾಕ ಕೊಡೋದು. ಈಗ ನೋಡ್ರಿ, ನಾವು ಇಲ್ಲೊಂದು ಫಂಕ್ಷನ್ ಇತ್ತು, ಹಾಗಾಗಿ ಬಂದೀವಿ. ಆ ಫಂಕ್ಷನ್ ಏನಪ್ಪ ಅಂದ್ರೆ ಮುಂದೆ ನಿಮ್ಗೆ ಹೇಳ್ತೀನಿ. ಈಗ ನೋಡ್ರಿ, ವಿಶಾಲವಾದ ಮನೆ, ಹೊಲದಾಗ ಮನೆ ಕಟ್ಸ್ಯಾರಲ್ಲ, ಹಂಗಾಗಿ ದೊಡ್ಡ ಮನೆ. ಈಗ ನೋಡ್ರಿ, ಒಳಗಡೆ ಹೊರಟಿ ನಾವು. ಇದು ಮಡಿಗೆ ಮನೆ ನೋಡ್ರಿ, ಕಂಬ ಅದಾವು, ತಂಪು ಮನೆ ಮಾತ್ರ ಕೂಡಿರುತ್ತ. ಬ್ಯಾಸ್ಗ್ಯಾಗ ತಂಪು, ಚಳಿಗಾಲಕ್ಕೆ ಬೆಚ್ಚಗ. ಒಟ್ಟಿನಲ್ಲಿ ಮಡಿಗೆ ಮನೆಗಳು ಮಸ್ತ್ ನೋಡ್ರಿ. ಈಗ ನೋಡ್ರಿ, ಒಳಗಡೆ ಬಂದ್ವಿ ನಾವು. ಎಲ್ಲ ತಯಾರಿ ಮಾಡಾಕತ್ತಿದ್ರು, ಅಡುಗೆ ತಯಾರಿನ ಮಾಡ್ಕೊಳಕತ್ತಿದ್ರು. ಏನಿತ್ತಪ್ಪ ಅಂದ್ರೆ, ಇದು ನಮ್ಮ ನೆಗೆಣ್ಣಿ ಮಗಳು ಅಂದ್ರೆ ನಮ್ಮ ಮನೆಯವರ ತಮ್ಮನ ಮಗಳ ಉಡದಟ್ಟಿ ಕಾರ್ಯಕ್ರಮ ಇತ್ತು. ಹಾಗಾಗಿ ಎಲ್ಲರೂ ಅಡುಗೆ ಮಾಡಾಕತ್ತಿದ್ರು. ನಾವು ಕಾದು ಕಾದು ಬಸ್ ಬೆಳಗ್ಗೆ ಹಳ್ಳಿ ಬಸ್ ಅಲ್ರಿ, ಹಾಗಾಗಿ ಕಾದು ಕಾದು ಸುಸ್ತಾಗಿ ಲೇಟಾಗಿ ಸ್ವಲ್ಪ ಲೇಟಾಗಿ ಬಂದ್ವಿ. ಅಷ್ಟೊತ್ತಿನದ್ರಾಗ ಅಡುಗೆ ಎಲ್ಲ ಮುಗಿಸಿದ್ರು. ಆ ನಂತರ ನಾವು ಒಂದು ದಂಡಿ ಕಟ್ಟಬೇಕಿತ್ತು ರೀ, ಕಾರ್ಯಕ್ರಮಕ್ಕೆ ದಂಡಿ ಹಾಕತ್ತಾರ ಹಳ್ಳಿಯೊಳಗೆ. ಹಂಗಾಗಿ ಒಂದು ದಂಡಿನ ಕಟ್ಟಾಕತ್ತಿದ್ವಿ ನೋಡ್ರಿ. ಅಜ್ಜಿಯವ್ರು ಕಟ್ಟಾಕತ್ತಿದ್ರು, ನಾ ಹಿಡ್ಕೊಂಡಿದ್ದೆ. ಹಂಗಾಗಿ ಒಂದು ದಂಡಿನ ರೆಡಿ ಮಾಡ್ಕೊಂಡ್ವಿ. ರೆಡಿ ಮಾಡಿಕೊಂಡು ಒಳಗಡೆ ಇನ್ನು ಬಜ್ಜಿ ಕರಿಯೋದಿತ್ತು. ಕ ನೀವ ಕರೀರಿ ನೀವ ಕರೀರಿ ಅಂದ್ರೆ ನಾನು ಇಲ್ಲಿ ಕುಂದಿರ್ಸಿದ್ರು. ಹಂಗಾಗಿ ತಾವ ಮಾಡಾಕತ್ತಿದ್ರು ಅದನ್ನು ಬಜ್ಜಿ ಕರಿಯೋದು. ನೋಡ್ರಿ, ಈಗ ಕುಂದರ್ಸಿದ್ರು ನಮ್ಮ ನೆಗೆಣ್ಣಿ ಮಕ್ಕಳಿಬ್ರು. ಆಕೆಗೆ ಉಡುದಟ್ಟಿ ಕಾರ್ಯಕ್ರಮ ಮಾಡೋದ್ರ ಜೊತೆಗೆ ಇದು ಸಹಿತ ಆಲ ಒಂದು ಬೆಳ್ಳಿ ಕಡಗ, ಕೈ ಕಡಗ, ಆನಂತರ ಒಂದು ಡ್ರೆಸ್ಸನ್ನು ತೊಗೊಂಡು ಬಂದಿದ್ರು. ಆಕೆಗೆ ಏನೇನು ತಂದಿದ್ರಂತ ಈಗ ಹಾಕ್ತಾರ, ನೀವೇ ನೋಡಿರಂತ.
ದಂಡಿ ಹಾಕಿ ಆನಂತರ ತಲೆ ಮೇಲೆ ದಂಡಿ ಹಾಕಿ ಆನಂತರ ಕಂಕಣ ಕಟ್ಟಿ ಈಗ ಚೈನ ಹಾಕಕತ್ತಾವ ನೋಡ್ರಿ. ಇವ್ರು ಯಾರಂದ್ರೆ ನಮ್ಮ ನೆಗೆಣ್ಣಿ ಅಣ್ಣನ ಹೆಂಡತಿ. ಚೈನ್ ತಂದಿದ್ರು, ಫಸ್ಟ್ ಚೈನನ್ನು ಹಾಕಿದ್ರು, ಬೆಳ್ಳಿ ಚೈನ್. ಆನಂತರ ಮೂಬಟ್ಟನ್ನು ಸಹಿತ ತಂದಿದ್ರು. ಮೂಬಟ್ಟನ್ನು ಸುಮ್ಮನೆ ಅವರೆಲ್ಲಿ ಹೋಲರೆಲ್ಲ ಮೂಬಟ್ಟನ್ನು ಚುಚ್ಕೊಂಡ್ರಲ್ಲಲ್ರಿ, ಹಾಗಾಗಿ ಸುಮ್ಮನೆ ಮುಡ್ಸಿದ್ರು. ಆನಂತರ ಕಿವಿಯಾಗಿನ ರಿಂಗ್ ತಂದಿದ್ರು ನೋಡ್ರಿ, ಕಿವಿ ರಿಂಗ್ ಚೆನ್ನಾಗಿದ್ದು ರಿಂಗ್. ರಿಂಗನ್ನು ಹಾಕಿ ಎಲ್ಲರೂ ಆರತಿ ಮಾಡಿ ಆರತಿ ಮಾಡಕತ್ತಿದ್ರು ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ತಂದಂತಹ ಉಡುಗೊರೆಯನ್ನು ಕೊಟ್ಟು ಕೊಟ್ಟು ಎಲ್ಲರೂ ಅಕ್ಷತೆ ಹಾಕಿ ಆರತಿ ಮಾಡ್ತಾಯಿದ್ರು. ಇದು ಸ್ಪೆಷಲಿ ಹೆಣ್ಮಕ್ಳಿಗೆ ಮಾಡುವಂಥ ಕಾರ್ಯಕ್ರಮ ಉಡ್ದಟ್ಟಿ. ಗಂಡು ಹುಡುಗರು ಮಾಡ್ತಾರೆ, ಆದ್ರೆ ಮೊದಲಿದ್ದ ಬಂದಿತ್ತು ಹೆಣ್ಮಕ್ಳಿಗೆ ಉಡ್ದಟ್ಟಿ ಮಾಡೋ ಕಾರ್ಯಕ್ರಮ. ಇದು ನಾಲ್ಕು ವರ್ಷಕ್ಕೊಮ್ಮೆ, ನಾಲ್ಕು ವರ್ಷ, ಒಂಬತ್ತು ವರ್ಷ, ಹನ್ನೊಂದು ವರ್ಷಕ್ಕೆ ಈ ರೀತಿ ಹೆಣ್ಣು ಹುಡುಗರಿಗೆ ಮಾಡ್ತಾರಂತ ನೋಡ್ರಿ ಕಾರ್ಯಕ್ರಮನ. ಈಗ ಎಲ್ಲರೂ ಒಂದೊಂದು ಸೆಲ್ಫಿ ತೊಗೊಂಡ್ರು. ಈಗ ನೋಡ್ರಿ ಇವರು ಭೂಮಿಕಾನ ತಂದೆ ತಾಯಿಗಳು ಇಬ್ಬರು, ನಮ್ಮ ಮನೆಯವ್ರ ತಮ್ಮ, ನಮ್ಮ ನೆಗೆಣ್ಣಿ. ಈಗ ನೋಡ್ರಿ ನಾನು ಡ್ರೆಸ್ ತೊಗೊಂಡು ಹೋಗಿರ್ಲಿಲ್ಲ, ಅರ್ಜೆಂಟಾಗಿ ಹೋದೆ. ಹಾಗಾಗಿ ನೀವೇ ಡ್ರೆಸ್ ತೊಗೋರಿ ಅಂತ ಅವ್ರ ಕೈಯಾಗ ರೊಕ್ಕನ ಕೊಟ್ಟೆ, ಆರತಿ ಮಾಡಿದೆ. ಈ ರೀತಿ ಎಲ್ಲರೂ ಒಂದೊಂದು ಫೋಟೋನ ತೆಗೆಸ್ಕೊಂಡ್ವಿ. ಓಕೆ ನೋಡ್ರಿ ನಮ್ಮ ನೆಗೆಣ್ಣಿ. ಆನಂತರ ನಮ್ಮ ಮನೆಯವ್ರ ಜೊತೆ ಒಂದು ಫೋಟೋ ತೆಗೆಸ್ಕೊಂಡೆ. ಅವರು ನಮ್ಮ ಆಂಟಿ ಆತ್ ನೋಡ್ರಿ ಇಬ್ಬರು. ಆನಂತರ ನೋಡ್ರಿ ಹೊರಗಡೆ ಅಲ್ಲಿ ಒಂದು ಬನ್ನಿ ಗಿಡ ಐತಿ. ನಮ್ಮ ಈ ಮನೆ ಮುಂದೆ ಹೊಲ ಅಲ್ಲ, ಹಾಗಾಗಿ ಬನ್ನಿ ಗಿಡ ಇತ್ತು. ಆ ಬನ್ನಿ ಗಿಡಕ್ಕೆ ಪೂಜೆನ ಮಾಡ್ತಾರೆ. ಯಾಕಂದ್ರೆ ಈಶ್ವರ ಮತ್ತು ಬಸವಣ್ಣನ ಮೂರ್ತಿಯನ್ನು ಅಲ್ಲಿ ಇಟ್ಟಾರ, ಸ್ಥಾಪನೆ ಮಾಡ್ಯಾರ ತಂದು ಅಲ್ಲಿ ದಿನ ಪೂಜೆನ ಮಾಡ್ತಾರೆ. ಹಾಗಾಗಿ ಆಕಿನಲ್ಲೇ ಕರ್ಕೊಂಬಂದು ಏನು ಕಾರ್ಯಕ್ರಮ ಮಾಡಿದ್ರು ಒಟ್ಟು ಈ ಬನ್ನಿ ಗಿಡಕ್ಕೆ ಪೂಜೆ ಮಾಡೋದವರು. ಹಾಗಾಗಿ ಊರಾಗಿನ ದೇವ್ರಿಗೆ ಹೋಗಂಗಿಲ್ಲ, ಇಲ್ಲೇ ನಮ್ಮ ಮನೆ ಮುಂದೆ ದೇವ್ರು ಐತಲ್ಲ ಅಂತೇಳಿ ಅಲ್ಲೇ ದೇವ್ರ ಆಶೀರ್ವಾದನ ತೊಗೊಂತಾರೆ. ನೋಡ್ರಿ ಒಂದು ದೀಪ ಹಚ್ಚಕ್ಕೆ ಭಾಳ ರಸಾಹಸ ಪಡಂಗಾತು. ಗಾಳಿ ಅಲ್ರಿ, ಗಾಳಿಗೆ ಹೊಲ ಎಲ್ಲ ಬೈಲಿರುತ್ತೆ, ಹಾಗಾಗಿ ದೀಪ ನಿಲ್ಲಂಗಿಲ್ಲ. ಹಾಗಾಗಿ ಕಷ್ಟಪಡ್ಬೇಕಾಗತ್ತೆ ದೀಪ ಹಚ್ಚಕ್ಕೆ. ಏಟದ ನೋಡ್ರಿ ನಮ್ಮ ಚೋಟವ್ವ ಭೂಮಿಕಾ, ಅಮೃತಧಾರೆಯ ಭೂಮಿಕಾ.
ಈಗ ಆಕೆಗೆ ಒಂಬತ್ತು ವರ್ಷ, ಒಂಬತ್ತು ವರ್ಷಕ್ಕೆ ಅವ್ರ ಅಜ್ಜಿ ಆಕೆಗೆ ಉಡ್ದಟ್ಟಿ ತೊಗೊಂಬಂದ್ರು ನೋಡ್ರಿ. ನಾವು ಸ್ವಲ್ಪ ಇಲ್ಲೇ ವಿಡಿಯೋ ಮಾಡಿಕೊಂಡು ಫೋಟೋ ತೆಗೆಸ್ಕೊಂಡು ಒಳಗೆ ಬಂದ್ವಿ. ಅಷ್ಟೊತ್ತದ್ರಾಗ ಊಟಕ್ಕೆ ಕೊಡಕತ್ತಿದ್ರು ಗಂಡು ಮಕ್ಕಳಿಗೆ. ಊಟಕ್ಕೆ ಏನೇನು ಮಾಡಿದ್ರು ಅಂದ್ರೆ ಚಪಾತಿ, ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಎರಡು ಥರ ಚಟ್ನಿ, ಮತ್ತು ಈರುಳ್ಳಿ ಬಜ್ಜಿ ಮಾಡಿದ್ರು, ರೈಸು, ಸಾಂಬಾರು, ಮತ್ತು ಸ್ವೀಟ್ ಅಂದ್ರೆ ಕಡುಬು, ಹಪ್ಪಳ, ಸಂಡ್ಗಿ, ಉಪ್ಪಿನಕಾಯಿ. ಮತ್ತೇನೇನು ಬಿಟ್ಟೀನಿ ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ರೀ. ಈಗ ನೋಡ್ರಿ, ಇಲ್ಲಿ ಬಜ್ಜಿ ಕರಿಯಾಕತ್ತಿದ್ರು ಒಲೆ ಮೇಲೆ. ಒಲೆ ಮೇಲೆ ಅಡುಗೆನ ರುಚಿ ಅಂತ, ಹಾಗಾಗಿ ಈರುಳ್ಳಿ ಬಜ್ಜಿ ಟೇಸ್ಟ್ ಆಗಿದ್ದು, ಪಳ್ಳಾಗಿದ್ದು, ಮಸ್ತಾಗಿದ್ದು, ಭಾಳ ಟೇಸ್ಟ್ ಆಗಿದ್ದು ನೋಡ್ರಿ. ಹಾಗಾಗಿ ಊಟಕ್ಕೆ ಕೊಡಾಕ ಎಲ್ಲ ತಯಾರಿನ ನಡೆಸಿದ್ರು ಅವರು. ನಾವು ಅಷ್ಟೊತ್ತಿಗೆ ಆಗಲೇ ಅಡುಗೆ ಮುಗಿಸ್ಬಿಟ್ಟಿದ್ರು. ಯಾಕಂದ್ರೆ ನಮ್ಮದು ಬಸ್ಸು ಜಲ್ದಿ ಸಿಗಲಿಲ್ಲ. ಕಾದು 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 ಇನ್ನೇನು ಬ್ಯಾಸರ ಆಗ್ಬಿಟ್ಟಿತ್ತು ಬಸ್. ಹಳ್ಳಿ ಬಸ್ಸು ಒಂದೊಂದು ಸಲ ಮಿಸ್ ಆಗ್ಬಿಡ್ತಾವೆ, ಒಂದು ಸಲ ಬರೋದೇ ಇಲ್ಲ, ಹಂಗೆ ಅಸ್ತವ್ಯಸ್ತ ಆಗಿರ್ತಾವೆ. ಹಾಗಾಗಿ ಕಡುಬು ಮಾಡಿದ್ರು ನೋಡ್ರಿ, ಕಡುಬು ತೊಗೊಳಕತ್ತಿದ್ರು. ನೆಕ್ಸ್ಟ್ ಗಂಡು ಮಕ್ಳದ್ದು ಊಟ ಆತು. ಇನ್ನೇನು ಮತ್ತು ಹೆಣ್ಮಕ್ಳು ಊಟ ಮಾಡಾಕತ್ತಿದ್ರು, ಊಟ ಕೊಡಾಕತ್ತಿದ್ರು ಒಬ್ರು ಆಂಟಿಯರು. ಇವರೆಲ್ಲ ಬೆಳಗ್ಗೆ ಅಡುಗೆ ಎಲ್ಲ ಮಾಡಿ ತಯಾರಿ ಮಾಡಿದ್ರು ನೋಡ್ರಿ. ಈಗ ನಾನು ಲಾಸ್ಟ್ ಮತ್ತು ನಾವು ಕೂತ್ಕೊಂಡ್ವಿ. ನೆಕ್ಸ್ಟ್ ಊಟಕ್ಕೆ ಚಪಾತಿ, ಕಾಳು ಪಲ್ಯ, ಎಲ್ಲ ಥರದ ಕಾಳನ್ನು ಹಾಕಿದ್ರು ಅದ್ರೊಳಗೆ. ಬದ್ನೆಕಾಯಿ ಪಲ್ಯ, ಮೊಸರು, ಹಸಿ ಚಟ್ನಿ, ಶೇಂಗಾ ಚಟ್ನಿ, ಉಪ್ಪಿನಕಾಯಿ, ಬಜ್ಜಿ, ಈರುಳ್ಳಿ ಬಜ್ಜಿ, ಹಪ್ಪಳ, ಮತ್ತು ಕಡುಬು, ಕರಿಗಡುಬು. ಆನಂತರ ಕಡುಬು ನೋಡ್ರಿ, ಮೊಳಕೆ ಕಾಳು, ಇದು ಉಸಳಿ ಕಾಳು, ಒಂದು ಮೂರು ನಾಲ್ಕು ಥರದ ಕಾಳನ್ನು ನೆನೆಸಿ ಮಾಡಿದ್ರು. ಇನ್ನೇನು ಬಿಟ್ಟಿನಿ ಅನ್ನೋದ್ರಾಗ ಒಬ್ರು ಆಂಟಿಯರು ಇದು ಬಿಟ್ಟು ನೋಡು, ಪೂರಿ ಬಿಟ್ಟು ನೋಡು, ಸಂಡಿಗೆ ಬಿಟ್ಟು ನೋಡು ಅಂದ್ರೆ ಅದು ಸಹಿತ ಹಾಕ್ಕೊಂಡೆ ಅದ್ರೊಳಗೆ. ಹಾಗಾಗಿ ಊಟ ಗೀಟ ಮಾಡಿಕೊಂಡು ನೆಕ್ಸ್ಟ್ ಹೊಂಟ್ರು ನೋಡ್ರಿ. ನಮ್ಮ ಮನೆಯವರು ಹೊಂಟಿದ್ರು. ನಮ್ಮ ಅವರ ಮನೆಯವ್ರ ತಮ್ಮ ಮೈದ್ನ ಬಿಟ್ಟು ಬರಕ್ಕೆ ಹೊಂಟ ಕಾರ್ ತೊಗೊಂಡು. ಅವರು ಅದೇ ದಾರಿಲಿ ಇರೋದು, ಡಂಬಳ ಮತ್ತು ಆಲೂರು. ಹಂಗಾಗಿ ಅಷ್ಟರು ಸೇರಿ ಹೋಗ್ಬಿಟ್ರು. ಅವ್ರನ್ನಲ್ಲಿ ಆಲೂರಾಗ ಬಿಟ್ಟು ಇವರು ಡಂಬ್ಳಕ್ಕೆ ಹೋದ್ರು.
ಹೋಗಿ ಇವ್ರನ್ನ ಮೆಡಿಕಲ್ ಶಾಪಿಗೆ ಬಿಟ್ಟು ಒಳ್ಳೆ ಬಂದ ನೋಡ್ರಿ ನಮ್ಮ ಇದನ್ನ. ಎಲ್ಲರೂ ಫಂಕ್ಷನ್ ಮುಗಿಸಿ ಹೊಂಟ್ರು ಊರಿಗೆ. ನಾವು ಒಬ್ಬರ ಉಳ್ಕೊಂಡು ಬೆಳಗ್ಗೆ ಬಂದೆ. ನಿಖಿಲ ನಾನು ಉಳ್ಕೊಂಡ್ವಿ. ಬೆಳಗ್ಗೆ ಬೆಳಗ್ಗೆ ಹೋದ್ವಿ ನಾವು ಊರಿಗೆ. ದೂರ ದೂರ ಏನು ಇರಲ್ಲ ಊರು, ಆದ್ರೆ ಬಸ್ಸಿಂದ ಮಾತ್ರ ಭಾಳ ಸಮಸ್ಯೆ ಆಗುತ್ತೆ. ಬೆಳಗ್ಗೆ ಕಾದು ಕಾದು ಸಾಕಾಗಿ ನಮ್ಮ ಮಾಮಾರು ಕಾರ್ ಕೊಟ್ಟು ಕಳಿಸ್ತೀನಿ, ನೀನು ಡಂಬಳಕ್ಕೆ ಬಂದ್ಬಿಡವ್ವ ಅಂದರು. ಮತ್ತು ಕುಂತು ಕುಂತು ಬೇಸರ ಆತು. ಮತ್ತು ಯಾಕೋ ಬಸ್ ಸಿಕ್ತು ಬಂದ್ವಿ. ಇಲ್ಲಾಂದ್ರೆ ನಮ್ಮ ಮನೆಯವ್ರು ಕರ್ಕೊಂಡು ಬರಬೇಕಲ್ಲ, ಹಂಗಾಗಿ ನೀ ಇದು ಕೂಡ ಬರ್ಬಂತ್ರಿ ಅಂದಿದ್ರು. ಬಸ್ ಸಿಕ್ತು ಬಂದ್ವಿ. ಮತ್ತು ನಾವು ಹೊಂಟ್ರು ನೋಡ್ರಿ, ಬಂದು ಬೀಗರು ಊರಿಗೆ ಹೊಂಟ್ರು. ಹೊಂಟ್ರು. ನಮ್ಮ ಮನೆಯವರು ಅಂಗಡಿ ಬಿಡಂಗಿಲ್ಲ, ಒಂದು ಒಪ್ಪತ್ತು ಬಿಡಂಗಿಲ್ಲ. ಮಧ್ಯಾಹ್ನ ಮೇಲೆ ಬಂದಿದ್ರು. ಮತ್ತು ಹೊಳ್ಳಿ ನಾಲ್ಕೂವರೆ ಐದು ಅನ್ನೋದ್ರಾಗ ಹೋಗೇ ಬಿಟ್ರು ವಾಪಸ್ಸು. ನೋಡ್ರಿ ನಮ್ಮ ಬ್ಯಾಡಗಿ ಮೆಣಸಿನ್ಕಾಯಿ ರೈತರ ಮಾಲ್ ಹೆಂಗೈತಿ, ಚೆನ್ನಾಗಿ ಬೆಳಿತಾವು ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಯಾವ್ಯಾವ ಸೀಸನ್ಗೆ ಏನೇನು ಹಾಕ್ಬೇಕಂತ ಹಾಕಿರ್ತಾರೆ. ನಮಗೂ ಹೊಲ್ದಾಗ ಭಾಳ ಮಾಹಿತಿ ಏನಿಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಮಸ್ತ್ ಕಲರು, ಖಾರ ಏನಿರಂಗಿಲ್ಲ, ಕಲರ್ ಮಾತ್ರ ಮಸ್ತ್ ಆಗತ್ತೆ ಖಾರ. ಹೊಲ್ದಾಗ ಹಾಕ್ಸಿದ್ ನೋಡ್ರಿ ಇದು ಮನೆ, ಹೊಲ್ದಾಗ ಹಾಕ್ಸ್ಯಾರ ಅವ್ರು ನಮ್ಮ ಅವ್ರ ಮನೇನ. ಇದ್ರೊಂದು ಶೆಡ್ ಮಾಡ್ಕೊಂಡಾರ. ಎಲ್ಲ ಏನಾದರೂ ಪೀಕ್ ಬೆಳೆದಿದ್ದು ಜಲ್ದಿ ಕೊಡ್ತಿರಂಗಿಲ್ಲ, ಅವನ್ನ ನೆಟ್ಟು ಹಚ್ಚಾಕಂತೇಳಿ ಅದನ್ನು ಮಾಡ್ಕೊಂಡಾರ. ಹೊಲ್ದಾಗ ಮನೆ ಕಟ್ಸ್ಯಾರಲ್ರಿ, ಹಂಗಾಗಿ ಸಾಕಷ್ಟು ಜಾಗ ಐತಿ, ವಿಶಾಲವಾದ ಜಾಗ. ಅದ್ರೊಳಗೆ ಇನ್ನು ಹಚ್ಚಿರ್ತಾರೆ ನೋಡ್ರಿ ಅಲ್ಲಿ ನೆಟ್ಟು. ಒಂದು ಎರಡು ಮನೆ ಅದಾವ. ಈ ರೀತಿ ಐತಿ ನೋಡ್ರಿ ಹಳ್ಳಿ ಮನೆ. ಇವತ್ತು ನೋಡ್ರಿ ನೆಕ್ಸ್ಟ್ ಎಲ್ಲರನ್ನ ಕಡೆ ಸಾಯಂಕಾಲ ಕುತ್ಕೊಂಡಿದ್ವಿ. ಬೆಕ್ ನಾನು ಹಿಡ್ಕೊಂತೀನಿ ನಾನು ಹಿಡ್ಕೊಂತ ಅವ ಹೋದ್ ನೋಡ್ರಿ. ನಮ್ಮ ವಿಡಿಯೋ ಮಾಡ್ತಾರ ಅಂದ್ಗಳೇ ನಾವು ಓಡೋ ಓಡ್ತಾನವ. ಮತ್ತೆ ಕೇಳ್ಕೊಂಬಂದ್ಲ ಭೂಮಿಕಾ ಬೆಕ್ಕನ. ಅವ್ರ ಮನ್ಯಾಗ ಸಾಕಿದ್ದಲ್ರಿ, ಹಂಗಾಗಿ ಅದು ಕಡಿಯಂಗಿಲ್ಲ ಏನಿಲ್ಲ. ಮತ್ತು ನಾವು ಬೆಳಗ್ಗೆ ನೋಡ್ರಿ ನೆಕ್ಸ್ಟ್ ಡೇ ಬೆಳಗ್ಗೆ ಕಡ್ಲಿ ಕಿತ್ಕೊಂಬಂದ್ರೆ ಅದು ಕಿತ್ಕೊಂಬೋರಿ ಕಡ್ಲಿ ಸ್ವಲ್ಪ ತಿನ್ನಕ್ಕೆ ಒಯ್ಯಾಕಂತ್ರಿ ಊರಿಗೆ ಅಂದ್ರೆ ನಮ್ಮ ಆಂಟಿಯವರು. ಹಂಗಾಗಿ ಕಡ್ಲಿನ ಕಿತ್ಕೊಂಬರಾಕ ಅಲ್ಲೇ ಊರ ಮುಂದೆ ಐತಲ್ರಿ, ಅಲ್ಲೇ ಮನೆ ಮುಂದೆ ಐತಲ್ಲ ಹೊಲ, ಹಂಗಾಗಿ ಅಲ್ಲೇ ಒಂದು ಸ್ವಲ್ಪ ಗಿಡ ಕಿತ್ಕೊಂಡು ಎಲ್ಲ ಕಡ್ಲಿ ಹರ್ಕೊಂಡು ಒಂದು ಬ್ಯಾಗ್ನಾಗ ಹಾಕ್ಕೊಂಡು ಬಂದ್ವಿ ನೋಡ್ರಿ. ಚೆನ್ನಾಗಿ ಕಡ್ಲೆ ಮಸ್ತ್ ಅದಾವು. ಈ ಕಡೆ ಇರೋದು ಗೋಧಿ ಅಂತ ನೋಡ್ರಿ. ಅದು ಗೋಧಿ ಹಾಕ್ಯಾರ, ಗೋಧಿ ಕಡ್ಲಿ ಜೋಳ ಹಾಕಿರ್ತಾರೆ. ಈ ವರ್ಷ ಏನೋ ಜೋಳ ಹಾಕಿಲ್ಲ ಅಂತ, ಈ ವರ್ಷ ಜೋಳ ಅದಾವು ತಿನ್ನಾಕ, ಹಂಗಾಗಿ ಹಾಕಿಲ್ಲ ಅಂತಂದು ಅವ್ರು ಕಡ್ಲೆ ಜಾಸ್ತಿ ಹಾಕೋದು ನೋಡ್ರಿ. ಕಡ್ಲೆ ಎಷ್ಟು ಚಂದ ಐತಿ, ಕಾಳು ಚೆನ್ನಾಗಿ ಹಿಡ್ದೈತಿ. ಕಡ್ಲೆ ಗಿಡ್ಲಿ ಹರ್ಕೊಂಡು ರೆಡಿಯಾಗಿ ನಾಷ್ಟ ಗೀಷ್ಟ ಮಾಡಿಕೊಂಡು ಮತ್ತು ಆಮೇಲೆ ಲೇಟಾಗಿ ಹೋದೆ ನೋಡ್ರಿ ಊಟ ಮಾಡಿಕೊಂಡು.